ಬೇಕು. ನಮ್ಮ ನೋವನ್ನ ಅರ್ಥ ಮಾಡ್ಕೊಂಡು ನಾವು ಮೊನ್ನೆ ಹೇಳಿದ್ವಲ್ಲ, ದೇವನಹಳ್ಳಿ ಹೋರಾಟ ಯಶಸ್ವಿ ಮಾಡಿದಂತವರು ನಾಯಕರು. ಏನ್ ರೈತ ಸಂಘಟನೆ ಸಂಯುಕ್ತ ಕರ್ನಾಟಕ ಹೋರಾಟ ಏನೈತಲ್ಲ, ಇವ್ರು ಯಾವಾಗ ಕೈ ತಗೊಂಡ್ರು ಸಿದ್ದರಾಮಯ್ಯನವರು, ಇದು ಇತಿಹಾಸದೊಳಗೆ ಎಲ್ಲಿ ಭೂಮಿ ಮೂರನೇ ನೋಟಿಸ್ ಕೊಟ್ಟ ನಂತರ ಹಿಂತಗೊಂಡದ್ದು ಎಲ್ಲಿ ಇತಿಹಾಸ ಇಲ್ಲ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರೈತರ ಶಕ್ತಿ, ರೈತರ ಧ್ವನಿ, ಅವರ ಒಗ್ಗಟ್ಟಿಗೆ ನಾನು ಬೆಂಡಾಗಿನ ಅಂತ ಹೇಳಿ ನೋಡ್ರಿ. ನೀವು ಪತ್ರಿಕೆ ಎಲ್ಲಾರು ನೋಡ್ರಿ ನೀವು, ಇದು ಇತಿಹಾಸದೊಳಗೆ ಫಸ್ಟ್ ಅಂತ ಕೆಲಸ ರೈತ ಸಂಘ ಮಾಡೈತೆ ಅಂತ ಹೇಳಿ ಅಂದ್ರ ಈ ಕೆರೂರು ಭಾಗಗಳು ಭೂಮಿ ಹಲ್ಕುರ್ಕಿದಿರ್ಬೋದು, ಡಿನೋಟಿಫಿಕೇಶನ್ ಆಗ್ಲೇಬೇಕು. ನೀವ್ ಯಾಕೆ ಕಡಿಮೆ ಬಂದಿರಪ್ಪ? ನೀವು ಮಾಡ್ತೀರಿ ನೀವು. ನೋಡ್ರಿ, ನಾವ್ ಹೆಂಗದೀವಿ ಅಂತ ಹೇಳ್ತೇವೆ ಅಂದ್ರ ಶಂಕರಪ್ಪ ಅಲ್ರಿ, 2 ವರ್ಷ ಆತ ಅವರು ಮಾತು ಕೊಟ್ಟ ಚುನಾವಣೆ ಬಂದಿದ್ರು, ನನ್ ಗೆಲ್ಲಿಸ್ರಿ, ನಿಮ್ಗೆ ಡಿ ನೋಟಿಫಿಕೇಶನ್ ಆದೇಶ ಕೈಯಾಗ ತಂದು ಕೊಡ್ತೀನಿ ಅಂತ ಹೇಳಿದಂತವ್ರು. ಇವ್ರೆಲ್ಲ ಒಂದೇ ಜಾತ್ರೆ, ಎಲ್ಲರೂ ಒಂದೇ ಕುಲ. ಇವ್ರು ಆರಿಸ್ ಬರುತ್ತನ ಒಂದ, ಆರಿಸ್ ಬಂದಿಂದ ನಾವು ಏನು, ನಾವ್ ಎಂತವ್ರದೀವಿ ಅಂತ ಅಂದ್ರ, ಅವ ಬಂದ, ಅವನು ನಂಬಿದ್ವಿ, ಅವನಿಗೂ ಓಟ್ ಹಾಕಿ ಆರಿಸ್ ಕಳ್ಸಿದ್ವಿ. ಅವ್ ಮೋಸ ಮಾಡಿದ ನಂತರ ಯಾತ್ರ ನಮ್ಗೆ 5 ವರ್ಷದ ನಂತರ ಏ ಸುಳ್ಗ ಬ್ಯಾಡಿ ಇವನ್ನ ಮಣ್ ಕೊಡೋಣ ಅಂತೇಳಿ ಅವನು ಮಣ್ ಕೊಟ್ಟಿವಿ. ಮತ್ತೆ ಯಾರನ್ನ ತಂದೀವಿ? ಅಂತವನ್ನ ತಂದೀವಿ. ಅವ ಆರಿಸ್ ಬಂದ, ಅವನು ಅದನ್ನ ಮಾಡಕತ್ತೇನ, ಅದನ್ನ ಮಾಡಕತ್ತೇನ ಅಂದ್ರ ತೆಪ್ಪ ಎಲ್ಲೈತಿ? ನಮ್ಮಂತೆ ತಪ್ಪೈತಿ. ನೀನು ಅದನ್ನ ಮಾಡಕತ್ತೀಯಪ್ಪ, ನೀನು ಇದನ್ನ ಇಷ್ಟು ಗಡುವಿನೊಳಗೆ ಮಾಡ್ಕೊಂಡ್ ಬರ್ಲಿಲ್ಲ ಅಂತ ಹೇಳ್ತೇವೆ ಅಂದ್ರ ನಿನ್ ಮನಿ ಮುತ್ತಿಗೆ ಹಾಕ್ತೀವಿ, ರಾಜೀನಾಮೆ ಪತ್ರ ಕೊಡಿಸ್ತೀವಿ ಅಂತೇಳಿ ಎಲ್ಲಿ ತನ ನಾವ್ ಅನ್ನೋದಿಲ್ಲ ಅಲ್ಲಿ ತನ ಇವ್ರು 5 ವರ್ಷಕ್ಕ ಮುಚ್ಚುದು, ಮತ್ತೊಬ್ಬನ ಎಬ್ಬುದು, ಮತ್ ನಾವ್ ಬಂದ ಈ ರಸ್ತಾದ ಕುಂದರ್ದು ಅಂತೇಳಿ ಅಂದ್ರೆ 2 ದಿವ್ಸ ಮಾಡುದ್ ನಾವ್. ನಮಗ್ ಬಾಳೆ ಇಲ್ಲ, ನಮಗ್ ಮಕ್ಳಿಲ್ಲ, ಅವ್ರಿಗೆ ಸಾಲಿ ಕಲ್ಸಂಗಿಲ್ಲ, ಅವ್ರ ನೀನ್ ದೊಡ್ಡವ್ರು ಮಾಡಂಗಿಲ್ಲ, ಏನ್ ನಮ್ ಕುಟುಂಬ ಇಲ್ಲ. ಅದಕ್ಕ ನಾವ್ ಎಲ್ಲಿ ತಪ್ಪು ಮಾಡ್ತೀವಿ, ನಾವ್ ಏನ್ ಮರಿತೀವಲ್ಲ, ಅದಕ್ಕ ಅವರು ಈಗ ಮರೆತ್ರಿ ಇವ್ರೆಲ್ಲ ಅಲ್ಲಿ ಕುಡ್ಕಿವ್ 2 ವರ್ಷ ಚೇಂಜ್ ಮಾಡ್ಯಾರ ಅವ್ರು, ಏನ್ ಬಿಡಂಗಿಲ್ರಿ. ಹೊಳ ಮಾಡಿ ಮತ್ತೊಮ್ಮೆ ಹೋರಾಟ, ಮತ್ತೊಮ್ಮೆ ಹೋರಾಟ ಹಮ್ಕೊಳ್ಳುನು.
ಆರನೇ ಗ್ಯಾರಂಟಿ ಬರ್ತೈತಿ ವರ್ಷ. ಈ ತಾಯಂದಿರಿಗೆ 5 ಗ್ಯಾರಂಟಿ ಜೊತೆ ಇನ್ನೂ ಬರ್ತಾವ ಅಂತ ಹೇಳಿ ಹೇಳ್ತಾ, ಈಗ ಮಾತಾಡೋರು ಬಹಳ ಮಂದಿ ಅದಾರ. ಆಮೇಲೆ ಒಳಗೆ ಒಳಗೆ ದೀಪ ಹಚ್ತಾರೆ ಏನಿದಾರಲ್ಲ.